Hello friends, welcome to Genius Books. I am Vinod Kadkol, IAS Monk. PSI ಪರೀಕ್ಷೆಯ ಭಾಷಾಂತರ ವಿಭಾಗದ ಪ್ರಶ್ನೆಗಳನ್ನು ನಾವು ನೋಡ್ತಾ ಇದ್ದೀವಿ. ಇದು ಆರನೇ ಕ್ಲಾಸ್ ನಾನೀಗ ತಗೊಳ್ತಾ ಇರೋದು. ಹಿಂದಿನ 5 ಕ್ಲಾಸ್ಗಳಲ್ಲಿ ನೀವು ವ್ಯಾಕರಣದ ಬೇಸಿಕ್ ಅಂಶಗಳನ್ನು ತಿಳ್ಕೊಂಡಿದ್ದೀರಾ. ಕರ್ತೃ, ಕರ್ಮ, ಕ್ರಿಯಾಪದ ಈ ಒಂದು ಆರ್ಡರ್ ಕನ್ನಡದಲ್ಲಿ ಯಾವ ರೀತಿ ಬರುತ್ತೆ, ಇಂಗ್ಲೀಷಲ್ಲಿ ಯಾವ ರೀತಿ ಬರುತ್ತೆ ವಾಕ್ಯಗಳಲ್ಲಿ ಅದನ್ನು ನೋಡಿದ್ದೀವಿ. ಹಾಗೆಯೇ ಸರಳ ವಾಕ್ಯ, ಸಂಯುಕ್ತ ವಾಕ್ಯ ಹಾಗೂ ಸಂಕೀರ್ಣ ವಾಕ್ಯ ಇವುಗಳ ಒಂದು ವ್ಯತ್ಯಾಸಗಳನ್ನು ನಾವು ಸಂಕ್ಷಿಪ್ತವಾಗಿ ತಿಳ್ಕೊಂಡಿದ್ದೀವಿ. ಈಗ ಆ ಕೊಟ್ಟಿರುವ ಪ್ರಶ್ನೆಯಲ್ಲಿನ ಪ್ಯಾರಾಗ್ರಾಫ್ನ ಮುಂದಿನ ವಾಕ್ಯದ ಅನುವಾದಕ್ಕೆ ನಾವು ಹೋಗೋಣ. ಸ್ನೇಹಿತರೆ, ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬರ್ ಆಗಿ ನಿಮ್ಮ ಸ್ನೇಹಿತರನ್ನು ಸಬ್ಸ್ಕ್ರೈಬರ್ಗಳನ್ನಾಗಿ ಮಾಡಿ ನನ್ನ ವಿಡಿಯೋಗಳನ್ನು ಪದೇ ಪದೇ ನೋಡಿ. ಆ ಮುಖಾಂತರ ನೀವು ಯಶಸ್ಸಿನತ್ತ ನಿಶ್ಚಿತ ಹೆಜ್ಜೆಯನ್ನು ಇಡುತ್ತಾ ಹೋಗ್ಬೋದು. ಓಕೆ, ಇಲ್ಲಿ ಇವತ್ತಿನ ಈ ಕ್ಲಾಸಲ್ಲಿ ನಾನು ತೆಗೆದುಕೊಳ್ತಿರುವಂಥ ಇದು ಹಿಂದಿನ ಕ್ಲಾಸ್ನ ಮುಂದುವರೆದ ಭಾಗ ಅಷ್ಟೆ. ಸೊ ಆರನೇ ಕ್ಲಾಸ್ ಇದು. ಓಕೆ, ಈ ಪರೀಕ್ಷೆ ಆಲ್ರೆಡಿ ಪದೇ ಪದೇ ಹೇಳಿದ್ದೀನಿ ನಾನು. 2022 ಡಿಸೆಂಬರ್ 18ರಂದು ನಡೆದಂಥ PSI ಪರೀಕ್ಷೆ. ಇದನ್ನೇ ಯಾಕೆ ನಾನು ಆಯ್ದುಕೊಂಡೆ ಅಂದರೆ, ಆಲ್ರೆಡಿ ನಾನು ಮೊದಲನೇ ಕ್ಲಾಸ್ನಲ್ಲೇ ಹೇಳಿದೆ, ಕನ್ನಡದಿಂದ ಇಂಗ್ಲೀಷ್ಗೆ ಭಾಷಾಂತರ ಮಾಡುವ ಪ್ರಶ್ನೆ ವಿಭಾಗವನ್ನು ನೋಡಿದಾಗ ಅಲ್ಲಿ ನಿಮಗೆ ನೆನಪಿರಬಹುದು, ಯಾರು ಆ ವಿಡಿಯೋಗಳನ್ನು ನೋಡಿಲ್ಲ ಅವ್ರು ದಯವಿಟ್ಟು ನೋಡಿ. ಹೇಳಿ ಕೇಳಿ ಅನ್ನೋ ಒಂದು ಪದಗುಚ್ಛ ಆ ಒಂದು ಪ್ರಶ್ನೆಯಲ್ಲಿತ್ತು. ಹೇಳಿ ಕೇಳಿಗೆ ಇಂಗ್ಲೀಷ್ನಲ್ಲಿ ಏನಂತೀರ? ದಾಂಗುಡಿ ಇಡು ಇದಕ್ಕೇನಂತಾರೆ ಇಂಗ್ಲೀಷ್ನಲ್ಲಿ? ಓಕೆ, ಕೈ ಬೀಸಿ ಕರೆ ಇದಕ್ಕೇನಂತಾರೆ ಇಂಗ್ಲೀಷ್ನಲ್ಲಿ? ಈ ಪದಗುಚ್ಛಗಳನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿ ನಾವು ಅನುವಾದ ಮಾಡಬೇಕನ್ನೋದ್ರ ಬಗ್ಗೆ ನಾನು ಈಗಾಗಲೇ ನನ್ನ ಈ ಒಂದು ಸರಣಿಯ ಮೊದಲನೇ ಹಾಗೂ ಎರಡನೇ ಕ್ಲಾಸ್ಗಳಲ್ಲಿ ಹೇಳಿದ್ದೀನಿ. ಯಾರ್ಯಾರು ಆ ವಿಡಿಯೋಗಳನ್ನು ನೋಡಿಲ್ವೋ ದಯವಿಟ್ಟು ನೋಡಿ, ನಿಮಗೆ ಹೆಚ್ಚು ಸ್ಪಷ್ಟತೆ ಬರುತ್ತದೆ. ಆ ಕನ್ನಡದಿಂದ ಇಂಗ್ಲೀಷ್ಗೆ ಭಾಷಾಂತರ ಮಾಡುವ ಆ ಪ್ರಶ್ನೆಯನ್ನು ಮುಗಿಸಿದ ಮೇಲೆ ನಾವು ಇಂಗ್ಲೀಷ್ನಿಂದ ಕನ್ನಡಕ್ಕೆ ಭಾಷಾಂತರ ಮಾಡುವಂಥ ಪ್ರಶ್ನೆಯನ್ನು ತೆಗೆದುಕೊಂಡು ಅದರಲ್ಲಿ ಮೂರು ವಾಕ್ಯಗಳನ್ನು ಈಗಾಗಲೇ ಅನುವಾದ ಮಾಡಿದ್ದೀವಿ. ಈಗ ನಾಲ್ಕನೇ ವಾಕ್ಯವನ್ನು ತೆಗೆದುಕೊಳ್ತಾ ಇದ್ದೀವಿ. ನೀವು ಗಮನಿಸಿರ್ಬೋದು, ನನ್ನ ಈ ಒಂದು ಸರಣಿಯ ಭಾಷಾಂತರ PSI ಭಾಷಾಂತರ ಸರಣಿಯ ಹಿಂದಿನ 5 ವಿಡಿಯೋಗಳಲ್ಲಿ ನಾನು ಹಂತ ಹಂತವಾಗಿ ನಿಮ್ಮನ್ನು ಮೇಲಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಓಕೆ, ಮೊದಲನೇ ಕ್ಲಾಸ್ನಲ್ಲಿ, ಈ ಸರಣಿಯ ಮೊದಲನೇ ಕ್ಲಾಸ್ನಲ್ಲಿ ತುಂಬ ಸಿಂಪಲ್ ವಿಷಯಗಳನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ. ಕರ್ತೃ, ಕರ್ಮ, ಕ್ರಿಯಾಪದ ಈ ಒಂದು ಆರ್ಡರ್ ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ನೀವು ಅದನ್ನು ರಿವಿಷನ್ ಮಾಡಿದಷ್ಟು ನಿಮಗೆ ಅದು ತಲೆಯಲ್ಲಿ ಉಳಿಯುತ್ತೆ. ಓಕೆ, ಸೊ ರಿಟೆನ್ಷನ್ ಪವರ್ ಹೆಚ್ಚಾಗುತ್ತೆ, ಅದು ಬಹುಕಾಲ ನಿಮ್ಮಲ್ಲಿ ಉಳಿಯುತ್ತೆ. ಅದನ್ನು ಪ್ರಾಕ್ಟೀಸ್ ಮಾಡಿದಾಗ, ಆ ಒಂದು ವ್ಯಾಕರಣದ ಅಂಶಗಳನ್ನು ಅಪ್ಲೈ ಮಾಡಿದಾಗ ನಿಮಗೆ ಅದು ಕರಗತವಾಗುತ್ತೆ. ಮುಂಬರುವ ನಿಮ್ಮ ಪರೀಕ್ಷೆಗಳಲ್ಲಿ ನೀವು ಯಾವುದೇ ಒಂದು ಅಡೆತಡೆ ಇಲ್ಲದೇ ಆ ಪ್ರಶ್ನೆಗಳನ್ನು ಸಮರ್ಥವಾಗಿ, ಸಮರ್ಪಕವಾಗಿ ಬರಿಬೋದು. ಓಕೆ, ಮುಂದಿನ ವಾಕ್ಯ ಏನು ಮಾಡ್ಬೇಕು ನಾವು? ಹೇಳಿದೆ ನಾನು ಹಿಂದಿನ ಕ್ಲಾಸ್ನಲ್ಲಿ ಈಗಾಗಲೇ ಹೇಳಿದ್ದೀನಿ. ಈ ವಾಕ್ಯ ಯಾವ ರೀತಿಯ ವಾಕ್ಯ ಅನ್ನೋದನ್ನು ನೀವು ಮೊದಲು ಗುರುತಿಸಬೇಕು. ಓಕೆ, ಇದು ಸರಳ ವಾಕ್ಯವೇ ಅಥವಾ ಮಿಶ್ರ ವಾಕ್ಯವೇ? ಅದನ್ನು ಗುರುತಿಸೋದಕ್ಕೆ ಇರುವ ಮಾನದಂಡಗಳು ಯಾವುವು? ಇದರ ಬಗ್ಗೆ ನಾನು ಹಿಂದಿನ ಕ್ಲಾಸಲ್ಲಿ ಆಗಲೇ ಹೇಳಿದ್ದೀನಿ. ಸೊ ಇದು mobile phones have a huge impact on students life. ಇದರಲ್ಲಿ ಮೇನ್ ಕ್ಲಾಸ್ ಅಂದರೆ ಇಂಡಿಪೆಂಡೆಂಟ್ ಕ್ಲಾಸ್ ಮತ್ತು ಡಿಪೆಂಡೆಂಟ್ ಕ್ಲಾಸ್ ಅವೇನಾದ್ರು ಇದೆಯಾ? ನನಗೆ ಅಂತೂ ಕಾಣ್ ಬರ್ತಾ ಇಲ್ಲ. ಸೊ ಹೀಗಾಗಿ ಇದು ಮಿಶ್ರವಾಕ್ಯ, ಕಾಂಪ್ಲೆಕ್ಸ್ ಸೆಂಟೆನ್ಸ್ ಅಲ್ಲ, ಹಾಗೆಯೇ ಕಾಂಪೌಂಡ್ ಸೆಂಟೆನ್ಸ್ ಕೂಡ ಅಲ್ಲ. ಕಾಂಪೌಂಡ್ ಸೆಂಟೆನ್ಸ್ ಮತ್ತು ಕಾಂಪ್ಲೆಕ್ಸ್ ಸೆಂಟೆನ್ಸ್ ಇವುಗಳಿಗೆ ಇರುವ ವ್ಯತ್ಯಾಸ ಏನು? ಕಾಂಪೌಂಡ್ ಸೆಂಟೆನ್ಸ್ ಅಂದರೆ ಇಂಡಿಪೆಂಡೆಂಟ್ ಕ್ಲಾಸ್ಗಳನ್ನು, ಒಂದಕ್ಕಿಂತ ಹೆಚ್ಚಿರುತ್ತೆ, ಇಂಡಿಪೆಂಡೆಂಟ್ ಕ್ಲಾಸ್ಗಳನ್ನು ಕನೆಕ್ಟಿಂಗ್ ವರ್ಡ್ಗಳ ಮುಖಾಂತರ, ಕಂಜಂಕ್ಷನ್, ನಾರ್ಮಲಿ ಕಂಜಂಕ್ಷನ್ ಬರುತ್ತೆ, ನೀವೇನು ಸಮುಚ್ಚಯ ಬೋಧಕ ಆ್ಯಂಡ್ ಇರ್ಬೋದು, ಬಟ್ ಇರ್ಬೋದು. ಸೊ ಆ ಕನೆಕ್ಟಿಂಗ್ ವರ್ಡ್ಗಳನ್ನು ಬಳಸಿ ಪ್ರಧಾನ ವಾಕ್ಯಗಳನ್ನು, ಇಂಡಿಪೆಂಡೆಂಟ್ ಕ್ಲಾಸಸ್ಗಳನ್ನು ಜೋಡಿಸಿ ಮಾಡಲ್ಪಟ್ಟಂಥ ವಾಕ್ಯ ಸಂಯುಕ್ತ ವಾಕ್ಯ, ಕಾಂಪೌಂಡ್ ಸೆಂಟೆನ್ಸ್. ಅದೇ ಸಂಕೀರ್ಣ ವಾಕ್ಯ ಯಾವಾಗ ಬರುತ್ತೆ? ಅಲ್ಲಿ ಒಂದು ಪ್ರಧಾನ ವಾಕ್ಯಾಂಶ ಇರುತ್ತೆ, ಇಂಡಿಪೆಂಡೆಂಟ್ ಕ್ಲಾಸ್, ಅದು ಡಿಪೆಂಡೆಂಟ್ ಕ್ಲಾಸ್ನೊಂದಿಗೆ ಸಂಪರ್ಕವನ್ನು ಪಡೆಯುತ್ತೆ ಕೆಲವು ಕನೆಕ್ಟಿಂಗ್ ವರ್ಡ್ಗಳ ಮುಖಾಂತರ. ಸೊ ಈ ವ್ಯತ್ಯಾಸ ನಿಮಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಸಿಂಪಲ್ ಸೆಂಟೆನ್ಸಲ್ಲಿ ವೆರಿ ಸಿಂಪಲ್, ಕರ್ತೃ ಕರ್ಮ ಕ್ರಿಯಾಪದ ಇರುವಂತಹದ್ದು. ಕರ್ಮ ಇಲ್ಲದೇ ಬರುವಂತಹ ಕ್ರಿಯಾಪದಗಳಿಗೆ ಅಕರ್ಮಕ ಕ್ರಿಯಾಪದಗಳು ಅಂತೀವಿ, ಇಂಟ್ರಾನ್ಸಿಟಿವ್ ವರ್ಬ್ಸ್. ನಾನು ಆಗಲೇ ಹೇಳಿದ್ದೀನಿ ಹಿಂದಿನ ತರಗತಿ, ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀನಿ. ಹನುಮಂತನ ಬಲ ಬೆಳೆಯುತ್ತಲೇ ಹೋಗುತ್ತದೆ. ಸೊ ಬೆಳೆಯುತ್ತಲೇ ಹೋಗುತ್ತದೆ, ಬೆಳೆಯುವುದು, ಗ್ರೋ, ಗ್ರೋವಿಂಗ್, ಇದು ಒಂದು ಇಂಟ್ರಾನ್ಸಿಟಿವ್ ವರ್ಬ್, ಅಕರ್ಮಕ ಕ್ರಿಯಾಪದ. ಅಂದರೆ ಅಕರ್ಮಕ ಅಂದರೆ ಕರ್ಮಪದ ಬೇಡವಾಗಿ ಅವಶ್ಯಕತೆ ಇಲ್ಲದೆ ಇರುವಂಥ ಕ್ರಿಯಾಪದಗಳಿಗೆ ನಾವು ಅಕರ್ಮಕ ಕ್ರಿಯಾಪದಗಳು ಅಂತೀವಿ. ಸೊ ಫೈನ್, ನಾವು is very simple, ನಿಮ್ಗೆ ಅರ್ಥ ಇದೆ ಅಂದ್ಕೊಂಡ್ರೆ ಇದು ಒಂದು ಸರಳ ವಾಕ್ಯ. ಯಾಕಂದರೆ ಇಲ್ಲಿ ಕರ್ತೃ, ಕರ್ಮ, ಕ್ರಿಯಾಪದಗಳಿವೆ. ಇಲ್ಲಿ ಮೇನ್ ಕ್ಲಾಸ್ ಅಥವಾ ಇಂಡಿಪೆಂಡೆಂಟ್ ಕ್ಲಾಸ್ ಮಾತ್ರ ಇದೆ, ಡಿಪೆಂಡೆಂಟ್ ಕ್ಲಾಸ್ ಇಲ್ಲ. ಸೊ ಇದು ಒಂದು ಸಿಂಪಲ್ ಸೆಂಟೆನ್ಸ್. ಸೊ ಈ ರೀತಿ ನೀವು ಆ ವಾಕ್ಯವನ್ನು ಗುರುತಿಸಿದ ಮೇಲೆ ನಿಮ್ಮ 90% ವರ್ಕ್ ಮುಗೀತಲ್ಲಿ. ಇನ್ನು ಮಿಕ್ಕಿರೋ 10% ವರ್ಕ್, ಅದನ್ನು ಕನ್ನಡಕ್ಕೆ, ಆ ಪದಗಳನ್ನು ಕನ್ನಡಕ್ಕೆ ಅನುವಾದಿಸೋದು. ಸೊ ಈ ಸಿಂಪಲ್ ಸೆಂಟೆನ್ಸ್ ಅಂದಮೇಲೆ ಇಲ್ಲಿರುವ ಕರ್ತೃ ಯಾವುದು, ಇಲ್ಲಿರುವ ಕರ್ಮ ಪದ ಯಾವುದು, ಅದನ್ನು ಕೂಡ ನಾವು ಗುರುತಿಸೋಣ. ನೋಡಿ, ಮೊಬೈಲ್ ಫೋನ್ಸ್ ಅನ್ನೋದು ಕರ್ತೃ, ಸಬ್ಜೆಕ್ಟ್ ಅಂತ ಹೇಳ್ತೀವಿ. ಓಕೆ, ಇಲ್ಲಿ ವರ್ಬ್ ಇರೋದು ಯಾವುದು? ಇದು ಇಂಗ್ಲೀಷ್ಲಿರೋದ್ರಿಂದ ವರ್ಬ್ ಮಧ್ಯೆ ಬರುತ್ತೆ, SVO format. Okay, SVO format ಇದು ಕ್ರಿಯಾಪದ ಮಧ್ಯಕ್ಕಿರುತ್ತೆ. ಕನ್ನಡ ವಾಕ್ಯಗಳಲ್ಲಿ ಕ್ರಿಯಾಪದ ಕೊನೆಯಲ್ಲಿ ಬರುತ್ತೆ. ಸೊ ಮೊಬೈಲ್ ಫೋನ್ಸ್ ಅನ್ನೋದು ಕರ್ತೃ, ಹ್ಯಾವ್ ಅನ್ನೋದು ಕ್ರಿಯಾಪದ ವರ್ಬ್, ಆನಂತರ ಮಿಕ್ಕಿರೋದೇನಿಲ್ಲ ಅದೆಲ್ಲ object. A huge impact on students' life, this is object. So ಇದು ಈ ಫಾರ್ಮ್ಯಾಟಲ್ಲಿ ಇದೆ ತಾನೆ, SVO. Okay, so ಈ ಒಂದು ಕರ್ಮಪದ ಏನಿದೆ ಆಬ್ಜೆಕ್ಟ್, ಅದರಲ್ಲಿ ನಿಮಗೆ ನೋಡಿ ಹ್ಯೂಸ್ ಅಂತಿದೆ. ಹ್ಯೂಸ್ ಅನ್ನೋದು ಇದು ಕ್ರಿಯಾ ವಿಶೇಷಣ, ಯಾಕೆಂದರೆ ಇದು ಕ್ರಿಯೆಯನ್ನು ವಿವರಿಸುತ್ತದೆ. ಅದಕ್ಕೆ ನಾವು ಆಡ್ವರ್ಬ್ ಅಂತೀವಿ ಕನ್ನಡದಲ್ಲಿ, ಕ್ರಿಯಾ ವಿಶೇಷಣ. ನಾಮಪದವನ್ನು ವಿವರಿಸುವಂಥ ಪದಗಳು ನಾಮವಿಶೇಷಣ, those are adjectives. ಇದು ಆಡ್ವರ್ಬ್. ಆನಂತರ ಇಂಪ್ಯಾಕ್ಟ್ ಅನ್ನೋದೇನಿಲ್ಲಿ, ಇಂಪ್ಯಾಕ್ಟ್ ಅನ್ನೋದು ನೌನ್ ಆಗುತ್ತೆ, ನಾಮಪದ. ಓಕೆ, ಸೊ ಆನ್ ಅನ್ನೋದು ಅದೆಲ್ಲ ನಿಮಗೆ ಪ್ರಿಪೊಸಿಷನ್ ಅದೆಲ್ಲ ಬರುತ್ತೆ, ಉಪಸರ್ಗಗಳು ಅದೆಲ್ಲ. ಸೊ ಒಟ್ಟಾರೆ ಇದೆಲ್ಲ ಪದಗಳು ಸೇರಿಬಿಟ್ಟು ನಮಗೆ ಕರ್ಮಪದ ಆಗಿದೆ, ಇದು ಪೂರ್ತಿ ಇಲ್ಲಿರುವಂಥ ಎಲ್ಲ ಪದ. ಸೊ ಇದನ್ನು ಕನ್ನಡಕ್ಕೆ ನೀವು ಟ್ರಾನ್ಸ್ಲೇಟ್ ಮಾಡಿದಾಗ SOV ಈ ಒಂದು ಫಾರ್ಮ್ಯಾಟ್ ಬರುತ್ತೆ, ಈ ಒಂದು ರೂಪ, ಕರ್ತೃ, ಕರ್ಮ, ಕ್ರಿಯಾಪದ. That's all. So ಇವಾಗ ಇದನ್ನು ನೀವು ಅನುವಾದ ಮಾಡಿ, ಇಂಥದ್ರಲ್ಲೇನಂತ ಕಷ್ಟಕರವಾದಂಥದ್ದೇನೂ ಇಲ್ಲ ಇದರಲ್ಲಿ, ಅಲ್ವಾ? ಓಕೆ, ಈಗ ನೀವು ಇಲ್ಲಿ ಏನು ಮಾಡಬೇಕಂದ್ರೆ ಓಕೆ, ಸಬ್ಜೆಕ್ಟನ್ನು ಹಾಗೆ ಇಟ್ಕೊಳ್ಳಿ. ಮೊಬೈಲ್ ಫೋನ್ಸ್ಗೆ ಮೊಬೈಲ್ ಫೋನ್ ಅಂತ ಬರೆದ್ರೆ ಏನು ತಪ್ಪಿಲ್ಲ, ಯಾಕೆಂದರೆ ಅದು ನಮ್ಮ ದೈನಂದಿನ ಬದುಕಿನಲ್ಲಿ ಹಾಸು ಹೊಕ್ಕಾಗಿರುವಂಥ ಪದ. ಮೊಬೈಲ್ ಫೋನ್ ಅಂತ ಫೋನ್ ಬರಿಬೇಡಿ, ಫೋ. ಓಕೆ, ಫೋ. ಸಾಮಾನ್ಯವಾಗಿ ನಾವು ಕನ್ನಡದಲ್ಲಿ ಬರೆಯುವಾಗ ಈ ಥರ ತಪ್ಪುಗಳನ್ನು ಮಾಡ್ತಾ ಇರ್ತೇವೆ. ಓಕೆ, ಮೊಬೈಲ್ ಫೋನ್ ಅಂತ, ಫೋನಲ್ಲಿ ಫೋನ್, ಫೋ. ಸೊ ಇದು ಬೇಡ. ಕನ್ನಡದ ಬಗ್ಗೆ ಬದ್ಧವಾಗಿರುವಂಥ ಅವರಿಗೆ ಇದನ್ನು ದೂರವಾಣಿ, ಯಾವ ದೂರವಾಣಿ? ಸಂಚಾರಿ, ಸಂಚಾರಿ ದೂರ. ಅಲ್ಲಿ ನೋಡಿ ಬಹುವಚನ ಇದೆ. ಓಕೆ, ಅದಕ್ಕೆ ನೀವೇನು ಮಾಡಬೇಕು? ಮೊಬೈಲ್ ಫೋನ್ಗಳು ಅಥವಾ ಸಂಚಾರಿ ದೂರವಾಣಿಗಳು ಏನು ಮಾಡ್ತವೆ? ನೆಕ್ಸ್ಟ್ ನಮಗೆ ಆಬ್ಜೆಕ್ಟ್ ಬರುತ್ತೆ ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ ವರ್ಬ್ ಬಂದಿದೆ ಹ್ಯೂಸ್ ಅನ್ನೋದು. ನಮಗೆ ಆಬ್ಜೆಕ್ಟ್ ಬಂದ ಆನಂತರ ಕೊನೆಯಲ್ಲಿ ಕ್ರಿಯಾಪದ ಬರುತ್ತೆ. ಅದಕ್ಕೆ ಏನು ಮಾಡೋದು ನೀವು? ಮೊಬೈಲ್ ಫೋನ್ಗಳು ಅಥವಾ ಸಂಚಾರಿ ದೂರವಾಣಿಗಳು ವಿದ್ಯಾರ್ಥಿಗಳ ಬದುಕಿನ ಮೇಲೆ, ಓಕೆ, ಏನು ಮಾಡ್ತಾವೆ? ಹ್ಯೂಜ್ ಇಂಪ್ಯಾಕ್ಟ್. ಹ್ಯೂಜ್ ಮೀನ್ಸ್ ದೊಡ್ಡ, ಇಂಪ್ಯಾಕ್ಟ್ ಅಂದರೆ ಪರಿಣಾಮ ಬೀರುತ್ತವೆ. ಓಕೆ, ನಾನು ಆ್ಯಕ್ಚುಲಿ ನನ್ನ ಕೈ ಬರಹ ಇನ್ನೂ ಚಂದವಾಗಿ ನಾನು ಬರೆಯಬಲ್ಲೆ. ಓಕೆ, ಇಲ್ಲಿ ಈ ಒಂದು ಡಿಜಿಟಲ್ ಇದ್ರ ಮೇಲೆ ಬರೀತಾ ಇರೋದ್ರಿಂದ ತುಂಬ ಸ್ಮೂತ್ ಇರೋದ್ರಿಂದ ಅರ್ಥ ಆಗುತ್ತೆ. That is fine. ನೀವು ಪರೀಕ್ಷೆಯಲ್ಲಿ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ದುಂಡಗೆ ಬರೆಯಿರಿ. ಒಟ್ಟಾರೆ ದುಂಡಿಗೆ ತುಂಬ ಆರ್ಟಿಸ್ಟಿಕ್ ಆಗಿ ಬರೆಯೋ ಅವಶ್ಯಕತೆ ಇಲ್ಲ, ಅದು ಅರ್ಥ ಆಗಬೇಕಷ್ಟೆ. ಕಾಗುಣಿತಗಳ ತಪ್ಪಿಲ್ಲದೇ ನೀಟಾಗಿ ಬರೆದ್ರೆ ಸಾಕು. ಓಕೆ, ಸೊ ಸಂಚಾರಿ ದೂರವಾಣಿಗಳು ವಿದ್ಯಾರ್ಥಿಗಳ ಬದುಕಿನ ಮೇಲೆ ದೊಡ್ಡ ಪರಿಣಾಮ ಬೀರುತ್ತವೆ. Fine, you got 1 mark for this one sentence. 10 ಸೆಂಟೆನ್ಸ್ಗಳಿದೆ. So ಒಂದೊಂದು ಸೆಂಟೆನ್ಸ್ಗೆ ಒಂದೊಂದು ಅಂಕ ಅಂತ ತೊಗೊಳ್ಬೋದು ನೀವು. ಆದರೆ ಕೆಲವೊಂದು ತುಂಬ ಡಿಫಿಕಲ್ಟ್ ಸೆಂಟೆನ್ಸ್ ಬರುತ್ತೆ ಮುಂದೆ. ಓಕೆ, ಅವುಗಳಿಗೆ ಕೂಡ ನೀವು ಅದನ್ನು ಸರಿಯಾಗಿ ಬರೆದ್ರೆ ಅಲ್ಲೂ ಕೂಡ ನಿಮಗೆ ಹೆಚ್ಚು ಮಾರ್ಕ್ಸ್ ಸಿಗ್ಬೋದು. ಓಕೆ, ಯಾಕೆಂದರೆ ಇದು ಒಟ್ಟಾರೆ ಪ್ಯಾರಾಗ್ರಾಫ್ಗೆ 10 ಅಂಕಗಳು. ಓಕೆ, not ಒಂದೊಂದು ವಾಕ್ಯಕ್ಕೂ ಒಂದೊಂದು ಅಂಕ ಆ ಥರ ಇರಲ್ಲ. ಯಾಕೆಂದರೆ ಮುಂದೆ ಕೊನೆಯಲ್ಲಿ ಬರುವಂಥ ವಾಕ್ಯಗಳು ತುಂಬ ದೊಡ್ಡದಾಗಿದ್ದಾವೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಫೈನ್, ಇದು ಅರ್ಥ ಆಯ್ತಲ್ಲ ಯಾವ ರೀತಿ ಮಾಡಬೇಕಂತ. ಇದು ಸಿಂಪಲ್ ಸೆಂಟೆನ್ಸ್ ಆಗಿರಿದ್ರೂ ಕೂಡ ಕರ್ಮ ಪದ ನೋಡಿ, ಎಷ್ಟೊಂದು ಪದಗಳು ಸೇರಿ ಒಂದು ಕರ್ಮ ಪದದ ಭಾಗ ಆಗಿದೆ. Okay, a huge impact on students life. ಇನ್ನೊಂದು ಇಲ್ಲಿ ಸ್ಟೂಡೆಂಟ್ಸ್ ಲೈಫ್ ಬಹುವಚನ, ಹುಡುಗರ ಅಥವಾ ವಿದ್ಯಾರ್ಥಿಗಳ. ಓಕೆ, ಬಾಯ್ಸ್ ಅಂದರೆ ಹುಡುಗರಾಗುತ್ತೆ, ಸ್ಟೂಡೆಂಟ್ಸ್ ಅಂದರೆ ವಿದ್ಯಾರ್ಥಿಗಳು. ಬಹುವಚನ ಮತ್ತೆ ಅಫೋಸ್ಟ್ರಫಿ, ವಿದ್ಯಾರ್ಥಿಗಳ. ಒಬ್ಬನೇ ವಿದ್ಯಾರ್ಥಿ ಇದ್ದರೆ ಅವಾಗ ಏನಾಗ್ತಿತ್ತು? ಸ್ಟೂಡೆಂಟ್ಸ್. ಇಲ್ಲಿ ಬರುತ್ತೆ ಅಫೋಸ್ಟ್ರಫಿ. ಇದು ವ್ಯತ್ಯಾಸ ನೋಡಿ, ಇದು ಏಕವಚನ, ಇದು ಬಹುವಚನ. ಫೈನ್, then ನಾನು ಮುಂದಿನ ಕ್ಲಾಸ್ನಲ್ಲಿ ಮುಂದಿನ ವಾಕ್ಯವನ್ನು ಅನುವಾದ ಮಾಡ್ತೀನಿ. ಅಲ್ಲಿವರೆಗೂ ನೀವು ನಿಮಗೆ ನಾನು ಕೊಡುವಂತಹ ಹೋಮ್ವರ್ಕ್ ಅಥವಾ ಅಸೈನ್ಮೆಂಟ್, ಈ ಐದನೇ ವಾಕ್ಯ ಏನಿದೆಯಲ್ಲ, in the last few decades mobile phones have been rapidly growing, ಈ ಒಂದು ವಾಕ್ಯವನ್ನು ನೀವು ಕನ್ನಡಕ್ಕೆ ಅನುವಾದಿಸಿ ನನ್ನ ಮುಂದಿನ ಕ್ಲಾಸ್ನಲ್ಲಿ ನಾನು ಯಾವ ರೀತಿ ಅನುವಾದ ಮಾಡ್ತೀನಿ ಅನ್ನೋದಕ್ಕೆ ಕಂಪೇರ್ ಮಾಡಿ. ಆಗ ನಿಮಗೆ ಹೆಚ್ಚಿನ ಒಂದು ಆ ಬಗ್ಗೆ ಹೆಚ್ಚಿನ ಒಂದು ತಿಳುವಳಿಕೆ ಬರುತ್ತೆ. ಯಾವ ರೀತಿ ಏನಾದ್ರು ವ್ಯತ್ಯಾಸ ಇದ್ದರೆ ನಿಮಗೆ ಅದು ಪರಿಣಾಮಕಾರಿಯಾಗಿ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಮಾಡಿ. ಓಕೆ, ನೀವು ವಿಡಿಯೋ ನೋಡಿಬಿಟ್ಟು ಸುಮ್ಮನೆ ಕೂಡಬೇಡಿ, ನೀವು ಕೂಡ ವರ್ಕ್ ಮಾಡಬೇಕು. ನೀವು ವರ್ಕ್ ಮಾಡಿದಾಗಲೇ ನಿಮಗೆ ಯಶಸ್ಸು ಸಿಗುತ್ತೆ. ನಾನಿಲ್ಲಿ ಹೇಳುವಂಥ ಎಲ್ಲ ವಿಷಯಗಳು ತುಂಬ ಸರಳವಾಗಿ, ತುಂಬ ಅದ್ಭುತವಾಗಿ ನಾನು ಹೇಳ್ತಾ ಹೋಗ್ತೀನಿ. ಆದರೆ ನೀವು ಬರೀ ಅದನ್ನು ಕೇಳಿಸ್ಕೊಂಡು ನೋಡಿಬಿಟ್ರೆ ಆಗಲ್ಲ. You have to work. ನೀವು ಆ ಕುರಿತು ಕೆಲಸ ಮಾಡಿದಾಗಲೇ ನಿಮಗೆ ಯಶಸ್ಸು ಅಂತ ಏನು ಕರಿತೀರಲ್ಲ ಅದು ಸಿಗುತ್ತೆ. Okay friends, see you in my next video very soon.